ಹಾಯ್ Kannada veda ಯೂಟ್ಯೂಬ್ ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿಗಳು ವೈಟ್ ಕೂಡ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಯಾಕಂದರೆ ವಿದ್ಯಾರ್ಥಿಗಳಿಗೆ ಕೆಲ ದಿನಗಳ ಕಾಲ Kannada veda ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ ಬರಲ್ಲ ಅಂತಲೂ ಕೂಡ ಇನ್ಸ್ಟಾಗ್ರಾಮಲ್ಲಿ ಮತ್ತು ಟೆಲಿಗ್ರಾಮಲ್ಲಿ ಕೂಡ ಅಪ್ಡೇಟನ್ನು ಕೊಟ್ಟಿದ್ವಿ, ಯೂಟ್ಯೂಬಲ್ಲಿ ಕೂಡ ಒಂದು ಅಪ್ಡೇಟನ್ನು ಕೊಟ್ಟಿದ್ವಿ. ಸೊ ರೀಸನ್ಗಳು ಕೂಡ ಗೊತ್ತಿರುತ್ತೆ, ಏನು ರೀಸನ್ಸ್ ಸೊ ವೀಡಿಯೋಸನ್ನು ಮಾಡ್ಲಿಕ್ಕೆ ಆಗಿರಲ್ಲ ಏನು ಎತ್ತ ಅಂತಂದ್ಬಿಟ್ಟು ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಒಂದು ಮಾತುಗಳನ್ನು ಆಡಿದ್ರಿ. ಸೊ ಅದರಿಂದನೂ ಕೂಡ ಸಾಕಷ್ಟು ಖುಷಿಯಾಗಿದೆ, ಸಾಕಷ್ಟು ಒಂದು ಏನು ಧನ್ಯವಾದನ ಎಲ್ಲರಿಗೂ ಹೇಳ್ತಾ ಇದೀಗ ವಿದ್ಯಾರ್ಥಿಗಳಿಗೆ ಇನ್ನು ಮುಂದೆ ಆದಷ್ಟು ವೀಡಿಯೋಸ್ನ ಮಾಡಲಿಕ್ಕೆ ಟ್ರೈ ಮಾಡ್ತೇವೆ ಅಂತ ಹೇಳ್ತಾ ಇದೀಗ ವಿದ್ಯಾರ್ಥಿಗಳಿಗೆ Kannada veda is back ಅಂತ ಹೇಳ್ತಾ, ಸೊ Bed ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಮೆಜಾರಿಟಿ ವಿದ್ಯಾರ್ಥಿಗಳು ವೀಡಿಯೋಸ್ಗೆ ಕೇಳ್ತಾನೆ ಇದ್ದೀರಿ. ಸೊ ಆದಷ್ಟು ಟೈಮಲ್ಲಿ ಬಿಡುವು ಮಾಡ್ಕೊಂಡು ವಿಡಿಯೋ ಮಾಡಿ ಅಂತಲೂ ಕೂಡ ಹೇಳ್ತಾ ಇದ್ವಿ. ಸೊ ಆದಷ್ಟು ನಾವು ಕೂಡ ಟ್ರೈ ಮಾಡ್ತಿದ್ವಿ ಅಪ್ಡೇಟನ್ನು ಕೊಡೋದಕ್ಕೆ. ಇದೀಗ Bed ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಅರ್ಜಿಯನ್ನು ಸಲ್ಲಿಸಿರುವಂತಹ ವೆರಿಫಿಕೇಷನ್ ಕಂಪ್ಲೀಟ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕಾಲೇಜು ಸೆಲೆಕ್ಷನ್ ಲಿಸ್ಟ್ ಅಂತ ಏನಿದೆಯಲ್ಲ, ಕಾಲೇಜಿನ ಒಂದು ಒಂದು ಪಟ್ಟಿಯನ್ನು ಪ್ರಕಟ ಮಾಡ್ತಾರಲ್ಲ ವಿದ್ಯಾರ್ಥಿಗಳಿಗೆ ಯಾರ್ಯಾರಿಗೆ ಯಾವ ಕಾಲೇಜ್ ಸೆಲೆಕ್ಟ್ ಆಗಿದೆ ಅಂತಂದ್ಬಿಟ್ಟು, ಸೊ ಅದು ಯಾವಾಗ ಪ್ರಕಟ ಆಗುತ್ತೆ, ಸೊ ಹೇಗೆ ಚೆಕ್ ಮಾಡೋದು ವಿದ್ಯಾರ್ಥಿಗಳು ಅವರ ಮೊಬೈಲ್ನಲ್ಲೇ, ಜೊತೆಗೆ ಸೊ ಯಾರ್ಯಾರಿಗೆ ಯಾವ ಕಾಲೇಜ್ ಸಿಗ್ಬೋದು ಏನು ಎತ್ತ ಅಂತೆಲ್ಲ ನಿಮಗೆ ಅಲ್ಲಿ ಪ್ರಶ್ನೆಗಳಿದ್ದಾವಲ್ಲ, ಇದ್ರ ಬಗ್ಗೆ ವಿಡಿಯೋದಲ್ಲಿ ಅಪ್ಡೇಟ್ಸ್ ಏನೋ ಕೊಡ್ತಾ ಹೋಗ್ತೇವೆ ಇನ್ನು ಮುಂದೆ ಅಂತ ಹೇಳ್ತಾ, ಸೊ ಈ ವಿಡಿಯೋದಲ್ಲಿ ವಿದ್ಯಾರ್ಥಿಗಳು ಇದರ ಕುರಿತು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ವಿ, ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೋದು ನೀವು, ಸೊ ಯಾವಾಗ ಬರುತ್ತೆ ಏನು ಎತ್ತ ಅಂತೆಲ್ಲ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳು Bed ಕುರಿತು ತಿಳ್ಕೊಳ್ಳೋದಕ್ಕೆ ಹಾಗೂ ಒಂದನೇ ತರಗತಿಯಿಂದ ಅಪ್ ಟು Bed ತನಕ ಮಾಹಿತಿಗಳಿಗಾಗಿ Kannada veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಂತ ಫೇಸ್ಬುಕ್ ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ, ಅವುಗಳ ಮುಖಾಂತರ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಯನ್ನು ಪಡ್ಕೋಬೋದು. ಇನ್ಸ್ಟಾಗ್ರಾಮ್ನಲ್ಲಿ ಏನಾರ ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊಬೋದು. ಟೆಲಿಗ್ರಾಮಲ್ಲಿ official notification P D F upload ಆಗ್ತಾ ಇರುತ್ತೆ, ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ, ವಿಡಿಯೋಸ್ ಲೈಕು ಡಿಸ್ಲೈಕ್ ಎಲ್ಲ ನಿಮಗೆ ಬಿಟ್ಟಿರ್ತೀವಿ ಆಪ್ಷನ್ ಅಂತ ಹೇಳ್ತಾ, ಸೊ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, Bed ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅಪ್ಲಿಕೇಶನ್ ಹಾಕಿ eligibility list one is to two ಪ್ರಕಾರ ಈ ಬಾರಿ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡಿದರೆ, ಮೊದಲೆಲ್ಲ ಮೆರಿಟ್ ಲಿಸ್ಟನ್ನು ಪ್ರಕಟ ಮಾಡ್ತಿದ್ರು, ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಅಷ್ಟು ವಿದ್ಯಾರ್ಥಿಗಳನ್ನು ಕೌಂಟ್ ಮಾಡ್ತಿದ್ರು. ಬಟ್ ಇವಾಗ ಒಂದು ಸೀಟ್ ಇದೆ ಅಂದರೆ ಇಬ್ಬರು ವಿದ್ಯಾರ್ಥಿಗಳನ್ನು ಪರಿಗಣಿಸಿ ಅವರು ಲಿಸ್ಟನ್ನು ಪ್ರಕಟ ಮಾಡಿದ್ದಾರೆ. ಹೀಗಾಗಿ ಸಾಕಷ್ಟು ವಿದ್ಯಾರ್ಥಿಗಳಲ್ಲಿ ಒಂದು ಭಯ, ಡೌಟ್ಸ್ಗಳು, ಆತಂಕಗಳು ಶುರುವಾಗಿದೆ. ನನ್ನ ಸೀಟ್ ಸಿಗುತ್ತಾ ಇಲ್ವಾ, ಸೊ ಯಾರಿಗೆ ಕಾಲೇಜ್ ಸಿಗುತ್ತೆ, ನಾನು ಹಾಕಿರುವಂಥ ಕಾಲೇಜಲ್ಲಿ ಕಾಂಪಿಟೇಷನ್ ಯಾವ ಥರ ಇದೆ, ನನ್ನ ಪರ್ಸೆಂಟೇಜ್ಗೆ ವ್ಯಾಲ್ಯೂ ಇರುತ್ತಾ ಇಲ್ವಾ ಅಂತೆಲ್ಲ ಸಾಕಷ್ಟು ಡೌಟ್ಸ್ಗಳು ಬರ್ತಿದೆ. ಮುಂದಿನ ದಿನಗಳಲ್ಲಿ ಮುಂದಿನ ಒಂದು ವಿಡಿಯೋಸ್ ಎಲ್ಲ ಅದ್ರ ಬಗ್ಗೆ ಮಾತಾಡೋಣ. ಇದೀಗ ಬಟ್ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಸೆಲೆಕ್ಷನ್ ಲಿಸ್ಟು ಇನ್ನೂ ಪ್ರಕಟ ಆಗಿಲ್ಲ. ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡಿ ವೆರಿಫಿಕೇಷನ್ಗೆ ಮಾತ್ರ ವಿದ್ಯಾರ್ಥಿಗಳನ್ನು ಕರೆಸಿ ವೆರಿಫಿಕೇಷನ್ಗಳು ಕೂಡ ಇದೀಗ ಕಂಪ್ಲೀಟ್ ಆಗಿರುವಂಥದ್ದು. ಸೊ ಇದೀಗ ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಸಾರಿ ವೆರಿಫಿಕೇಷನ್ ಅಂತ ಏನಿದೆಯಲ್ಲ, ದಾಖಲಾತಿಗಳ ಪರಿಶೀಲನೆ, ದಾಖಲೆಗಳ ಪರಿಶೀಲನೆ ಅದನ್ನು ಕಂಪ್ಲೀಟ್ ಮಾಡುವಂಥ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಇಲಾಖೆ ಕಡೆಯಿಂದ ಕೊಟ್ಟಿರೋ ಮಾಹಿತಿಯ ಪ್ರಕಾರ ಪರಿಷ್ಕೃತ ಒಂದು ದಾಖಲಾತಿ ವೇಳಾಪಟ್ಟಿಯ ಪ್ರಕಾರ ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪ್ರಕಟಿಸಲಾಗ್ತದೆ ಅಂತ ಇಲಾಖೆಯವರ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ವಿದ್ಯಾರ್ಥಿಗಳಿಗೆ ಕಾಲೇಜು ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟಿಸಲಾಗ್ತದೆ. ಮೊದಲ ಸುತ್ತಿನ ಒಂದು ಸೀಟು ಹಂಚಿಕೆ ಅಂತ ಅವರು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಮೊದಲ ಸುತ್ತಿನ ಒಂದು ಸೀಟು ಹಂಚಿಕೆ ಏನಿದೆಯಲ್ಲ ಅದರ ಒಂದು ಪಟ್ಟಿ ಪ್ರಕಟಣೆಯನ್ನು ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ವಿದ್ಯಾರ್ಥಿಗಳಿಗೆ ಯಾರ್ಯಾರು ಯಾವ್ಯಾವ ಕಾಲೇಜ್ ಸಿಕ್ಕಿರುತ್ತೆ, ಅವರ ಪರ್ಸೆಂಟೇಜ್ ಏನಿರುತ್ತೆ, ಅವರ ರಿಸರ್ವೇಷನ್ಗಳು ಯಾವ್ಯಾವಿದೆ, ಸೊ ಅವ್ರು ಏನು ಆರ್ಟ್ಸಾ ಕಾಮರ್ಸಾ ಸೈನ್ಸಾ ಏನು ಎತ್ತಲ್ಲ ಆದರೂ ಕೂಡ ಎಲ್ಲ ಪ್ರಕಟ ಆಗ್ತವೆ ನಿಮಗೆ ಡಿಸೆಂಬರ್ ಇಪ್ಪತ್ತೆಂಟರಂದು. ಸೊ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿಗೆ ಡೌಟ್ಗಳು ಬರುತ್ತೆ, ಕಾಲೇಜ್ ಸಿಕ್ಕವ್ರು ಏನು ಮಾಡಬೇಕು, ಸಿಕ್ಕಿಲ್ಲ ಅನ್ನೋರು ಏನು ಮಾಡಬೇಕು, ಸೊ ರಿಜೆಕ್ಷನ್ ಲಿಸ್ಟ್ಗೆ ಹೋದವ್ರು ಏನೇನು ಮಾಡಬೇಕು ಅಂತೆಲ್ಲ ಇದ್ರ ಬಗ್ಗೆ ಮುಂದಿನ ದಿನದಲ್ಲಿ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನಿಮಗೆ ಕೊಡ್ತೇವೆ. ಅದಕ್ಕೆ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದಕ್ಕೆ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಬಿಡ್ತಾರೆ, ಯಾವ ರೀತಿಯಾಗಿ ನಾವು ನೋಡೋದು, ಎಲ್ಲಿ ನೋಡೋದು, ಯಾವ ಥರ ಚೆಕ್ ಮಾಡೋದು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಕೂಡ ಮಾಡ್ತೀವಿ. ಸೊ ವಿದ್ಯಾರ್ಥಿಗಳಿಗೆ ಸೊ ಅದ್ರ ಬಗ್ಗೆ ತಿಳಿಸುವಂಥದ್ದಾದರೆ ಸೊ ವಿದ್ಯಾರ್ಥಿಗಳಿಗೆ ಸ್ಕ್ರೀನ್ ಮೇಲೆ ಹೋಗೋದ್ರ ಮುಖಾಂತರ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ವಿದ್ಯಾರ್ಥಿಗಳೇ, ಗೂಗಲ್ ಕ್ರೋಮ್ ಅಪ್ಲಿಕೇಶನನ್ನು ನಿಮ್ಮ ಮೊಬೈಲಲ್ಲಿ ನೀವು ಓಪನ್ ಮಾಡ್ಕೋಬೇಕಾಗುತ್ತೆ. ಓಪನ್ ಮಾಡೋದ್ರ ಮುಖಾಂತರ ನಂತರ ಇಲ್ಲಿ ಸ್ಕೂಲ್ ಎಜುಕೇಷನ್ ಅಂತ ನೀವು ಸರ್ಚ್ ಮಾಡಬೇಕಾಗುತ್ತೆ. ಸ್ಕೂಲ್ ಎಜುಕೇಷನ್ ಅಂತ ನೀವು ಸರ್ಚ್ ಮಾಡಿದ್ಮೇಲೆ ಸೊ ಈ ಥರ ಸರ್ಚ್ ಅಂತ ಕೊಡಬೇಕಾಗುತ್ತೆ. ನೀವು ಸ್ಕೂಲ್ ಎಜುಕೇಷನ್ ಅಂತ ಇಲ್ಲಿ ನಾನು ಸರ್ಚ್ ಮಾಡ್ತೀನಿ. ಸರ್ಚ್ ಮಾಡಿ ಸರ್ಚ್ ಅಂತ ಕೊಡಿ. ನೀವು ಸರ್ಚ್ ಅಂತ ಕೊಟ್ಮೇಲೆ ನೆಕ್ಸ್ಟ್ ನಿಮಗೆ ಈ ಥರ ಓಪನ್ ಆಗುತ್ತೆ. ಕೆಳಗಡೆ Karnataka ಸರ್ಕಾರ ಇಂಡೆಕ್ಸ್ ಅಂತ ಏನು ಕಾಣಿಸುತ್ತಲ್ಲ ನಿಮಗೆ, ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. Karnataka ಸರ್ಕಾರ ಇಂಡೆಕ್ಸ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟು ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ ಏನಿದೆಲ್ಲ ಅದು ಓಪನ್ ಆಗುತ್ತೆ. ಸೊ ಇಲ್ಲಿ ಕನ್ನಡ ಬೇಕಾದ್ರೆ ನೀವು ಸೆಲೆಕ್ಟ್ ಮಾಡ್ಕೋಬೋದಾಗಿರುತ್ತೆ. ನಾನು ಕನ್ನಡದಲ್ಲೇ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಅಲ್ಲಿ ಝೂಮ್ ಮಾಡೋದ್ರ ಮುಖಾಂತರ ಸೆಲೆಕ್ಟ್ ಮಾಡ್ಕೋಬೋದು. ಡೆಸ್ಕ್ಟಾಪಲ್ಲಿ ನೀವು ಓಪನ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ಡೆಸ್ಕ್ಟಾಪ್ ಆಪ್ಷನ್ ಏನು ಸೆಲೆಕ್ಟ್ ಮಾಡಿದೆಲ್ಲ ಆ ಥರ ಮಾಡ್ಕೊಳ್ಳಿ ನೀವು. ಸೊ ನಂತರದಲ್ಲಿ ಇಲ್ಲಿ ತ್ರೀ ಡಾಟ್ ಏನು ಕಾಣಿಸುತ್ತಲ್ಲ ಇಲ್ಲಿ, ಸೊ ಒಂದು ಮನೆ ಥರ ಸಿಂಬಲ್, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ್ಮೇಲೆ ಝೂಮ್ ಔಟ್ ಮಾಡಿ ಇಲ್ಲಿ ನೋಡ್ಬೋದು ಸಿ ಎ ಸೆಲ್ ಅಂತ ಏನು ಕಾಣಿಸುತ್ತಲ್ಲ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ನಿಮಗೆ ಏನು ಈ ಒಂದು ಡಿಪಾರ್ಟ್ಮೆಂಟ್ ಕೇಂದ್ರೀಕೃತ ದಾಖಲಾತಿ ಘಟಕದ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅಂದರೆ ಅದರಲ್ಲೇ ಸೊ ಇಲ್ಲಿ ವಿದ್ಯಾರ್ಥಿಗಳು ಸ್ಕ್ರಾಲ್ ಮಾಡ್ತಾ ಮಾಡ್ತಾ ಬಂದಾಗ ಇಲ್ಲಿ ನೋಡ್ಬೋದು ಲೇಟೆಸ್ಟ್ ನ್ಯೂಸ್ ಅಂತ ಇದೆ. ಸೊ ಹಿಂದಿನ ಲೇಟೆಸ್ಟ್ ನ್ಯೂಸ್ ಬಂದ್ಬಿಟ್ಟು ಹಿಂದೆಗಡೆ ಇರುವಂಥದ್ದು ಆಪ್ಷನ್ ಎಂಟ್ರಿ ಬಗ್ಗೆ ಅವರು ಮಾಹಿತಿನ ಲಿಂಕನ್ನು ಕೊಟ್ಟಿದ್ರು. ಸೊ ಕೆಳಗಡೆ ನೋಡಿದ್ರೆ ಅಡಿಷನಲ್ ಒಂದು ಬಿ ಎಡ್ ಲಿಸ್ಟನ್ನು ಪ್ರಕಟ ಮಾಡಿದ್ರು. ಕೆಳಗಡೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿ ಎಡ್ನ ಒಂದು ಕೋರ್ಸಿನ ಅಭ್ಯರ್ಥಿಗಳ ಮೂಲ ದಾಖಲಾ ಪರಿಶೀಲನೆ ಏನಿತ್ತಲ್ಲ, ಡಾಕ್ಯುಮೆಂಟರಿ ವೆರಿಫಿಕೇಷನ್, ಅದಕ್ಕೆ ಆರ್ಟ್ಸು ಸೈನ್ಸು ವಿದ್ಯಾರ್ಥಿಗಳು ಕಟ್ ಆಫ್ ಆಗಿರ್ಬೋದು, ವೆರಿಫಿಕೇಷನ್ ಲಿಸ್ಟ್ ಎಲ್ಲ ಪ್ರಕಟ ಮಾಡಿದ್ರು. ಇದೇ ರೀತಿ ಬಿ ಎಡ್ಗೆ ಸಂಬಂಧಪಟ್ಟಂತೆ ಇಲಾಖೆಯಲ್ಲಿ ಏನೇ ಅಪ್ಡೇಟ್ ಆದರೂ ಕೂಡ ಎಲ್ಲ ಬರುತ್ತೆ. ಲೇಟೆಸ್ಟ್ ನ್ಯೂಸ್ ಅಂತ ಏನಿದೆಯಲ್ಲ ಇದ್ರ ಮೇಲ್ಗಡೆ ಕೆಲವೊಂದು ಲಿಂಕ್ಸ್ಗಳು ಬರುತ್ತೆ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟು. ಅಲ್ಲಿ ವಿದ್ಯಾರ್ಥಿಗಳು ಅವುಗಳ ಮುಖಾಂತರ ಕ್ಲಿಕ್ ಮಾಡೋದ್ರ ಮುಖಾಂತರ ಅದನ್ನು ವೀಕ್ಷಣೆ ಮಾಡ್ಕೋಬೋದಾಗಿರುತ್ತೆ. ನಿಮ್ಮ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟು ಯಾವ ಥರ ಬಂದಿದೆ ಅಂದರೆ ಅದ್ರ ಮೇಲೆ ಇವಾಗ ವಿದ್ಯಾರ್ಥಿಗಳಿಗೆ ಆರ್ಟ್ಸ್ ಅಂತ ಕೊಟ್ಟಿರ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ವಿದ್ಯಾರ್ಥಿಗಳಿಗೆ ಅದ್ರ ಮುಖಾಂತರ ಆರ್ಟ್ಸ್ನ ವಿದ್ಯಾರ್ಥಿಗಳ ಒಂದು ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಏನೇನು ಕೊಟ್ಟಿರ್ತಾರಲ್ಲ, ಸೊ ಲಿಂಕ್ಗಳು ಅಲ್ಲೇ ಇರ್ತವೆ. ಈ ಥರ ಲಿಂಕ್ಗಳು ಬಂದಿರುತ್ತೆ ವಿದ್ಯಾರ್ಥಿಗಳಿಗೆ. ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ವಿದ್ಯಾರ್ಥಿಗಳು ಅದನ್ನು ವೀಕ್ಷಣೆ ಮಾಡ್ಬೋದಾಗಿರುತ್ತೆ. ರಿಜೆಕ್ಷನ್ ಲಿಸ್ಟ್ ಆಗಿರ್ಬೋದು, ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಇನ್ನೊಂದು ಮತ್ತೊಂದನ್ನು ಯೂಸರ್ ಡಿ ಪಾಸ್ವರ್ಡ್ ಹಾಕೋದ್ರ ಮುಖಾಂತರ ಅವುಗಳನ್ನು ವೀಕ್ಷಣೆ ಮಾಡ್ಬೋದು. ಸೊ ಯಾವ ಥರ ಬರುತ್ತೆ ಏನು ಎತ್ತಂತ ಮುಂದಿನ ದಿನದಲ್ಲಿ ಅಪ್ಡೇಟ್ಸ್ ಬಂದಾಗ Kannada veda ಯೂಟ್ಯೂಬ್ ಚಾನಲ್ ಲೈವ್ ಆಗಿ ಅಪ್ಡೇಟ್ಸನ್ನು ನಿಮಗೆ ಕೊಡ್ತೇವೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೆಲ್ ಐಕನ್ ಕ್ಲಿಕ್ ಮಾಡಿ.